ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಸ್ಕಾರ್ಪಿಯೋ ವೃಶ್ಚಿಕ ರಾಶಿಯವರಿಗೆ ಏನು ಬರ್ತಾ ಇದೆ ಅಂತ ನೋಡೋಣ. ನಿಮ್ಮ ಲೈಫಲ್ಲಿ ಲಾಂಗ್ ಟರ್ನ್ ಆಗುವಂಥದ್ದು ಇದೆ. ಯಾವುದ್ರ ಬಗ್ಗೆ ತುಂಬ ದಿನದಿಂದ ಯೋಚನೆ ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಜೀವನಕ್ಕೆ ಒಂದು ತುಂಬ ಯಶಸ್ಸಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಯೋಚನೆ ಮಾಡ್ತಾ ಇದ್ದೀರಾ, ವ್ಯಾಪಾರದ ವಿಚಾರವಾಗಿ ಅಥವಾ ಕುಟುಂಬದ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರುವಂಥದ್ದು, ನಿಮ್ಮ ಪ್ರೀತಿ ನಿಮಗೆ ಸಿಗುವಂಥದ್ದು, ನಿಮ್ಮ ಕುಟುಂಬದ ವಿಚಾರವಾಗಿ, ಒಂದು ಬಿಸ್ನೆಸ್ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಒಂದು ರೊಮ್ಯಾಂಟಿಕ್ ಆಗಿರುವಂಥದ್ದು ಈ ಮಂತಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪ್ರಣಯ ಈ ಮಂತಲ್ಲಿ ತುಂಬ ಖುಷಿಯಾಗಿ ನಿಮ್ಮ ಪಾರ್ಟ್ನರ್ ಜೊತೆ, ನಿಮ್ಮ ಪರ್ಸನ್ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ, ಬಿಸ್ನೆಸ್ ವ್ಯವಹಾರದ ಹತ್ರನೂ ಕೂಡ ತುಂಬ ಖುಷಿಯಾಗಿ ಇರ್ತೀರ ಈ ಮಂತಲ್ಲಿ. ಆ ಜೀವನಕ್ಕೆ ಎಲ್ಲ ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೀರ, ಒಂದು ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರ, ನಂಗೊಂದು ಫ್ಯಾಮಿಲಿ ಬೇಕು ಅಂತ ಬಿಸ್ನೆಸ್ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರಾ, ರೊಮ್ಯಾನ್ಸ್ ಬಗ್ಗೆ ಯೋಚನೆ ಮಾಡ್ತಾಯಿದ್ದೀರಾ, ನಿಮ್ಮ ಪಾರ್ಟ್ನರ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವರಿಗೆ ಒಂದು ಇಲ್ಲಿ ಸಕ್ಸಸ್ ಸಿಗುವಂಥದ್ದು ಕಾಣಿಸ್ತಾ ಇದೆ. ತುಂಬ ದಿನದಿಂದ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಈ ಮಂತಲ್ಲಿ ನಿಮಗೆ ಏನೋ ಒಂದು ಗ್ರೋತ್ ಕಾಣುವಂಥದ್ದು, ಇಲ್ಲಿ ಸಕ್ಸಸ್ ಕಾಣುವಂಥದ್ದು ಇಲ್ಲಿ ಇದೆ. ಮತ್ತು ಇಲ್ಲಿ ತುಂಬ ಯೋಚನೆನ ಮಾಡ್ತೀರಾ ನೀವು. ಒಂದು ಕೆಲಸನ ಮಾಡಬೇಕು ಅಂದರೆ ತುಂಬ ಯೋಚನೆ ಮಾಡ್ತೀರಾ, ತುಂಬ ಮಾತಾಡುವಂಥದ್ದು. ಇಲ್ಲಿ ಒಂದು ಜಾಬ್ ವಿಚಾರವಾಗಿ ಔಟ್ಸೈಡ್ ಹೋಗುವಂಥದ್ದು, ಒಂದು ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ ಈ ಮಂತಲ್ಲಿ. ತುಂಬ ಸೈಂಟಿಫಿಕ್ಕಾಗಿ ನೀವು ಯೋಚನೆನ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಈ ಮಂತಲ್ಲಿ ತುಂಬಾ ಹೇಗೆ ನಿಮ್ಮ ಕೆಲಸಗಳನ್ನು ಮಾಡಬೇಕು ಅಂತ ಯೋಚನೆನ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ದೇವರ ಆಶೀರ್ವಾದ ನಿಮಗೆ ವಾಮನ ಅವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಇಲ್ಲಿ ನೀವು ತುಂಬ ಕಷ್ಟದ ಪರಿಸ್ಥಿತಿಗಳನ್ನು ಇಷ್ಟು ದಿನ ಎದುರಿಸ್ತಾ ಇದ್ರಿ ಅಂತ ಅನ್ನಿಸ್ತದೆ. ನಿಮ್ಮ ಕಷ್ಟಗಳಿಗೆ ನೀವೇ ಒಂದು ಪ್ರಾಬ್ಲಮ್ಸ್ಗಳಾಗಿದ್ರಿ. ನೀವು ಗೊತ್ತಿಲ್ಲದೇ ಕೂಡ ಕೆಲವರು ನಿಮ್ಮ ಕಷ್ಟಗಳನ್ನು ಯಾರೆಲ್ಲ ತಗೊಂಡಿದ್ರಿ, ಗೊತ್ತಿಲ್ಲದೇ ಎಡವಟ್ಟು ಮಾಡ್ಕೊಂಡಿದ್ರಿ, ಅದಕ್ಕೆ ಒಂದು ಪರಿಹಾರ ಸಿಗುವಂಥದ್ದು, ಒಂದು ಪರೀಕ್ಷೆಗಳು ಸಿಕ್ಕಿರುವಂಥದ್ದು ಇದೆ. ಅದು ಎಂಡಿಂಗ್ ಆಗೋದ್ರಲ್ಲಿ ಇದೆ, ಅದು ಎಂಡಿಂಗ್ ಆಗ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಸಡನ್ನಾಗಿ ಒಂದು ಎಷ್ಟು ದಿನ ಯಾರೆಲ್ಲ ಟ್ರಿಗರ್ ಮಾಡ್ತಾ ಇದ್ರಿ ನನ್ನ ಸಕ್ಸಸ್ಸು, ನನ್ನ ಜೀವನ, ಇದೆಲ್ಲ ಇಲ್ಲೂ ಕೂಡ ಬಂದಿರುವುದೇ ಅದನ್ನೇ ನೋಡಿ. ಯಾರೆಲ್ಲ ತುಂಬ ದಿನಗಳಿಂದ ನೋವುಗಳನ್ನು ಇಟ್ಕೊಂಡಿದ್ರಿ, ತುಂಬ ದಿನದಿಂದ ಕಾಯ್ತಾ ಇದ್ರಿ, ಅದು ಎಂಡಿಂಗ್ ಆಗೋದ್ರಲ್ಲಿ ಇದೆ. ಈ ದೇವರ ಆಶೀರ್ವಾದ ನಿಮಗೆ ಇರೋದ್ರಿಂದ ತುಂಬ ಕ್ಲಿಯರಾಗಿ ಇದೆ. ನಿಮ್ಮ ಜೀವನ ಬದಲಾವಣೆಗಳಾಗುವಂಥದ್ದು ತುಂಬ ದಿನದಿಂದ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಈ ಮಂತಲ್ಲಿ ಆಗುವಂಥದ್ದು ಇದೆ. ಇಲ್ಲಿ ಕುಟುಂಬದ ವಿಚಾರವಾಗಿ, ಒಂದು ಫ್ಯಾಮಿಲಿ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ ತುಂಬಾ ಯೋಚನೆ ಮಾಡ್ತಾ ಇದ್ರಿ ಅಲ್ವಾ, ಅದಕ್ಕೆ ಒಂದು ಎಂಡಿಂಗ್ ಪ್ರೋಸೆಸ್ ಈಗ ಬಂದಿರುವಂಥದ್ದು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಜೀವನ, ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಸ್ಟಾರ್ಗಳು ಬರುವಂಥದ್ದು. ತುಂಬ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ತುಂಬ ಟ್ರಾವೆಲಿಂಗ್ ಮಾಡಬೇಕು, ಬಿಸ್ನೆಸ್ ವಿಚಾರವಾಗಿ ಮಾತನಾಡೋದ್ರಿಂದ ಇದು ಪ್ರತಿಯೊಂದು ವಿಚಾರವಾಗಿಯೂ ಕೂಡ ನಿಮಗೆ ಇಲ್ಲಿ ಒಂದು ಸ್ವಲ್ಪ ಈ ಮಂತಲ್ಲಿ ಒಂದು ರಿಲೀಫ್ ಆಗುವಂಥದ್ದು, ಸಕ್ಸಸ್ ಸಿಗುವಂಥದ್ದು ಈ ಮಂತಲ್ಲಿ ಕಾಣಿಸ್ತಾ ಇದೆ. ತುಂಬ ಕೆಲವರು ಇಲ್ಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇದ್ರಿ ಅಂತ ಅನ್ನಿಸ್ತಿದೆ. ತುಂಬ ಪ್ರಾಬ್ಲಮ್ಸ್ಗಳನ್ನು ಎದುರಿಸ್ತಾ ಇದ್ರಿ ಯಾರ್ದೋ ಒಬ್ಬ ವ್ಯಕ್ತಿಯಿಂದ. ತುಂಬ ಪ್ರೊಟೆಕ್ಷನ್ನಲ್ಲಿ ಯೋಚನೆನ ಮಾಡ್ತಾ ಇರ್ಬೋದು ನೀವು. ಏನೋ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು ನೀವು ಇಲ್ಲಿ. ಕೆಲವರು ಇಲ್ಲಿ ಥರ್ಡ್ ಪಾರ್ಟಿ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಂತ ಬಂದಿರುವಂಥದ್ದು. Thank you. Protection ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್, ನೀವು ಇಷ್ಟಪಟ್ಟಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂಥದ್ದು ಈ ಮಂತಲ್ಲಿ ಇದೆ. ಥರ್ಡ್ ಪಾರ್ಟಿ ಸೆಲೆಬ್ರೇಷನ್ ಕೂಡ ಮಾಡುವಂಥದ್ದು. ನಿಮ್ಮ ಪಾರ್ಟ್ನರ್ಸ್ ಬರ್ತಾರೆ, ಅವ್ರ ಜೊತೆ ಸೆಲೆಬ್ರೇಷನ್ ಕೂಡ ಮಾಡ್ತಾರೆ, ತುಂಬ ಬೇಗ ಬರ್ತಾ ಇದ್ದಾರೆ. ಇಲ್ಲೂ ಕೂಡ ಥರ್ಡ್ ಪಾರ್ಟಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ದುಡ್ಡಿನ ಬಗ್ಗೆ ಯಾರೆಲ್ಲ ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ, ಅದು ಕೂಡ ಆಗುವಂಥದ್ದು. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಪಾಪು ಕೂಡ ಆಗುವಂಥದ್ದು. ಕೆಲವರಿಗೆ ಇಲ್ಲಿ ಏನು ಯಶಸ್ಸಿನ ಬಗ್ಗೆ ತುಂಬ ಗಮನನ ಕೊಡ್ತಾ ಇದ್ದೀರಾ, ಯಶಸ್ಸು ಕೂಡ ನಿಮಗೆ ಜೀವನಕ್ಕೆ ಬರುವಂಥದ್ದು ಇದೆ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಪಾಪು ಆಗುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ಇಲ್ಲಿ ಕೂಡ ಟ್ರಾವೆಲಿಂಗ್ ಬಂದಿದೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ಜಾಗಕ್ಕೆ ನೀವು ಹೋಗುವಂಥದ್ದು, ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ. ತುಂಬ ಪ್ರೊಟೆಕ್ಷನಲ್ಲಿದ್ದಾರೆ. ಈ ಮಂತಲ್ಲಿ ತುಂಬ ಟ್ರಾವೆಲಿಂಗ್ ಕಾಣಿಸ್ತಾ ಇದೆ. ನೀವು ತುಂಬಾ ಒಂದು ಸಕ್ಸಸ್ಸನ್ನು ಈ ಮಂತಲ್ಲಿ ಆಪರ್ಚುನಿಟಿಗಳು ಸಿಗುವಂಥದ್ದು, ಎಕ್ಸ್ಪೆಕ್ಟ್ ಮಾಡಿಲ್ದೇ ಇರೋದು welcome ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಥರ್ಡ್ ಪಾರ್ಟಿ ದುಡ್ಡಿನ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಒಂದು ದುಡ್ಡಿನ ವ್ಯವಸ್ಥೆ ಈ ಮಂತಲ್ಲಿ ಮಾಡ್ಕೋತೀರಾ, ಯೋಚನೆ ಮಾಡ್ತೀರಾ, ನಿರ್ಧಾರಗಳನ್ನು ತಗೋತೀರಾ ಅಂತಲೂ ಇದೆ. ಮತ್ತು ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಪಾಪು ಆಗುವಂಥದ್ದು. ಕೆಲವರು ನಿಮ್ಮ ಸಕ್ಸಸ್ಸನ್ನು ನೋಡಿ ಈ ಮಂತಲ್ಲಿ ತುಂಬ ಉರ್ಕೊಳ್ಳೋರು ಇದ್ದಾರೆ. ತುಂಬ ನಿಮ್ಮ ಸಕ್ಸಸ್ ನೋಡಿ ತುಂಬ ಹೊಟ್ಟೆ ಕಿಚ್ಚು ಪಡುವಂಥ ವ್ಯಕ್ತಿಗಳು ಈ ಮಂತಲ್ಲಿ ನೀವು ನೋಡ್ತೀರಾ ಅಂತ ಬಂದಿದೆ. ಮತ್ತು third party celebration, friends ಜೊತೆ ಸೆಲೆಬ್ರೇಷನ್ ಕೂಡ ಈ ಮಂತಲ್ಲಿ ಇರುತ್ತೆ. ತುಂಬ ಫಾಸ್ಟಾಗಿ ಒಂದು ಜವಾಬ್ದಾರಿ ಸಕ್ಸಸ್ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾ ಇದೆ. ತುಂಬ ಫಾಸ್ಟಾಗಿ ಥಿಂಕ್ ಮಾಡಿ ಸಡನ್ನಾಗಿ ಜಂಪ್ ಆಗುವಂಥದ್ದು ಈ ಮಂತಲ್ಲಿ ಕಾಣಿಸ್ತಾ ಇದೆ. ತುಂಬ ಸಕ್ಸಸ್ಸನ್ನು ಕಾಣ್ತೀರಾ, ತುಂಬ ಆ್ಯಕ್ಷನನ್ನು ತಗೋತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ವೃಶ್ಚಿಕ ರಾಶಿಯವರಿಗೆ? ಏನು ಗೈಡೆನ್ಸ್ ಸಿಗ್ತಾ ಇದೆ? ಆ್ಯಕ್ಷನ್, ನೀವು ಇಲ್ಲಿ ಆ್ಯಕ್ಷನನ್ನು ತಗೋಬೇಕಾಗಿದೆ ಅಂತ ಬಂದಿರುವಂಥದ್ದು. ಚೂಸ್ ಹೊಸ ಡೈರೆಕ್ಷನಲ್ಲಿ ಹೋಗಿ ಅಂತ ಬಂದಿರುವಂಥದ್ದು. ಎಲ್ಲದರಲ್ಲೂ ಆಲ್ಮೋಸ್ಟ್ ಇದು ಬರ್ತಾ ಇದೆ. ಫಸ್ಟು ನಿಮ್ಮನ್ನು ನೀವು ನಂಬಿಕೆನ ಇಟ್ಕೋಬೇಕಾಗಿದೆ ಅಂತ ಬಂದಿದೆ. ಇನ್ನೊಂದು ಕಾರ್ಡನ್ನು ತಗೋಬೇಕು ಅಂತ ಅನ್ನಿಸ್ತಿದೆ, ನೋಡೋಣ ಅದು ಏನು ಆನ್ಸರ್ನ ಕೊಡುತ್ತೆ. ಯೋಚನೆ ಮಾಡ್ತಾ ಇರ್ಬೋದು. ಫಸ್ಟು ನಿಮ್ಮನ್ನು ನಂಬಿ ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಆಗುವಂಥದ್ದು ಇದೆ ಕೆಲವ್ರಿಗೆ ಇಲ್ಲಿ ಅಂತ ಬಂದಿದೆ. ಏಂಜಲ್ ಕಡೆಯಿಂದ ಲಿಸನ್ ಇನ್ your intuition. ನೀವು ನಿಮ್ಮ ಇಂಟ್ಯೂಷನ್ ಕಡೆ ಗಮನನ ಕೊಡ್ತಾ ಇಲ್ಲ, ಇಂಟ್ಯೂಷನ್ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಆ್ಯಕ್ಷನನ್ನು ತಗೋಬೇಕಾಗಿದೆ. ಕೆಲವು ವಿಚಾರಗಳಲ್ಲಿ ಆ್ಯಕ್ಷನನ್ನು ತಗೊಳ್ಳಿ, ನ್ಯೂ ಡೈರೆಕ್ಷನಲ್ಲಿ ಹೋಗಿ. ಫಸ್ಟು ನಿಮ್ಮನ್ನು ನೀವು ನಂಬ್ಕೊಳ್ಳಿ. Within next few months ಒಳಗಡೆ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಫಸ್ಟು ನಿಮ್ಮನ್ನು ನೀವು ನಿಮ್ಮ ಇಂಟ್ಯೂಷನ್ನ ಕಡೆ ಗಮನನ ಕೊಡಿ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. Thank you so much ಎಲ್ಲರಿಗೂ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಾರಿ.